ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಕಾರವಾರ ತಾಲೂಕಿನ ಕಡಿಯ ಗ್ರಾಮದ ರೈತರಾದ ಉಲ್ಲಾಸ್ ನಾಯ್ಕ್ ಅವರ ಕೃಷಿ ಜಮೀನಿನಲ್ಲಿ ಕೃಷಿ ಭತ್ತನಾಟಿ ಯಂತ್ರಶ್ರೀ ಕಾರ್ಯಕ್ರಮ ನಡೆಯಿತು ಭತ್ತ ಬೇಸಾಯ ಹಳ್ಳಿ ಹಳ್ಳಿಗಳಿಂದ ವಿದಾಯ ಪಡೆಯುತ್ತಿದೆ ಭೂಮಿ ಬಂಜರು ಬೀಳುತ್ತಿದೆ ಒಂದೆಡೆ ಬೆಳೆದ ಬೆಳೆಗೆ ಸರಿಯಾದ ಧಾರಣೆ ಸಿಗದೇ ಇರುವುದು ಇನ್ನೊಂದೆಡೆ ಕೃಷಿ ಕಾರ್ಮಿಕರ ಕೊರತೆ ಮತ್ತು ದುಬಾರಿಯಾದ ವೇತನದಿಂದ ರೈತ ಭತ್ತ ಬೇಸಾಯವನ್ನು ಒಲ್ಲದ ಮನಸ್ಸಿನಿಂದ ಬಿಟ್ಟು ಬಿಡುವ ಹಂತಕ್ಕೆ ಬಂದಿದ್ದಾನೆ ವರ್ಷದಿಂದ ವರ್ಷಕ್ಕೆ ಕರಾವಳಿಯ ಅನ್ನದ ಬಟ್ಟಲುಗಳು ಬರಿದಾಗುತ್ತಿವೆ ಸಾಂಪ್ರದಾಯಿಕ ಕೃಷಿ ಪದ್ಧತಿ ನೆನಪಿನ ಪುಟ ಹಿಡಿದಿದೆ ಈ ನೆಲದ ಕೃಷಿ ಸಂಸ್ಕೃತಿಯಾಗಿರುವ ಭತ್ತ ಬೇಸಾಯವನ್ನು ಉಳಿಸಿಕೊಳ್ಳಲು ಸಾಕಷ್ಟು ಪ್ರಯತ್ನಗಳು ನಡೆಯುತ್ತಲೇ ಇವೆ ಆದರೆ ಫಲಿತಾಂಶ ಮಾತ್ರ ನಿರೀಕ್ಷಿತ ಹಂತಕ್ಕೆ ಸಿಗುತ್ತಿಲ್ಲ ಭತ್ತ ಬೇಸಾಯವನ್ನು ಲಾಭದಾಯಕವಾಗಿ ಮಾಡಲು ಸಾಧ್ಯವಿದೆ ಯಾಂತ್ರೀಕೃತ ಕೃಷಿ ಪದ್ಧತಿಯನ್ನು ಸಮರ್ಪಕವಾಗಿ ಬಳಸಿಕೊಂಡರೆ ಬೆರಳೆಣಿಕೆ ಕೃಷಿ ಕಾರ್ಮಿಕರ ಮೂಲಕ ಉತ್ತಮ ಭತ್ತ ಬೇಸಾಯ ಮಾಡಲು ಸಾಧ್ಯ ಎನ್ನುವ ಸಿದ್ಧಾಂತದೊಂದಿಗೆ ಯಂತ್ರಶ್ರೀ ಎನ್ನುವ ಹೊಸ ಕಾರ್ಯಕ್ರಮವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪಿಸಿ ಟ್ರಸ್ಟ್ ಅವರು ಕಾರ್ಯರೂಪಕ್ಕೆ ತಂದಿದ್ದಾರೆ ಈಗಾಗಲೇ ಭತ್ತದ ಬೇಸಾಯಕ್ಕೆ ರೂಪುಗೊಳಿಸಲಾಗಿರುವ ಯಂತ್ರಗಳ ಸಮರ್ಪಕ ಬಳಕೆಯನ್ನ ಪೂರ್ಣ ಪ್ರಮಾಣದಲ್ಲಿ ಮಾಡಿಕೊಳ್ಳುವುದೇ ಈ ಯಂತ್ರಶ್ರೀಯ ಮೂಲ ಉದ್ದೇಶ ಇವತ್ತು ಗದ್ದೆ ಉಳುಮೆ ನಾಟಿ ಕಳೆ ನಿರ್ವಹಣೆ ಕೊಲ್ಲು ಮತ್ತು ಒಕ್ಕಣೆ ಕೆಲಸಗಳಿಗೆ ಯಂತ್ರಗಳನ್ನೇ ಉಪಯೋಗಿಸಿಕೊಳ್ಳಬಹುದಾಗಿದೆ ಈ ಎಲ್ಲಾ ಕೆಲಸಗಳಿಗೆ ಕಾರ್ಮಿಕರನ್ನು ಅವಲಂಬಿಸುವುದು ತಪ್ಪುತ್ತದೆ ಕ್ರಮಬದ್ಧವಾಗಿ ಮಾಡಿದರೆ ಯಾಂತ್ರೀಕೃತ ಕೃಷಿ ಲಾಭದಾಯಕವಾಗುತ್ತದೆ ಆಯಸ್ಟ್ ಅಗದಿ ಜಾಸ್ತಿ ಪ್ರೋತ್ಸಾಹ ಕೊಡೋದಂದ್ರೆ ನಮ್ಮ ಉಲ್ಲಾಸ್ ನಾಯ್ಕ ಅವರ ಹಾಗೆ ಎಲ್ಲರೂ ಮಾಡಿದರೆ ಈ ಕಿರುವಡಿ ಭೂಮಿ ಎಲ್ಲ ಬಂಜಾರ ಆಗ್ತಿದ್ದಿಲ್ಲ ಅವರಿಂದ ಎಲ್ಲರೂ ಈಗ ಕಲಿಬೇಕು ಏನಂತೇಳಿ ಈಗ ಇದು ಈ ಉಲ್ಲಾಸ ಅವರು ಮಾಡಿದ್ದಾರೆ ಅದೇ ಥರ ಮಾಡಬೇಕು ಅಂತೇಳಿ ಅವರು ಜನರಿಗೆ ಸಹ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಮತ್ತು ತಾನು ಸಹ ಮಾಡ್ತಾ ಇದ್ದಾರೆ ಅದರ ಸಲುವಾಗಿ ನಾನೇ ಹೇಳೋದು ಇಷ್ಟೇ ಇದೇ ಇದೇ ಮಾದರಿಯಿಂದ ಎಲ್ಲರೂ ಕಲಿತು ಈ ಬಂಜಾರ ಭೂಮಿಯನ್ನು ತಾವಳಿ ಮಾಡ್ಬೇಕಂತೇಳಿ ನಾನು ಎಲ್ಲರಿಗೇ ಬೀಳ್ಕೊಳ್ತೀರನ್ನು ಹಾಕ್ತಿದ್ದಾರೆ ಆದರೆ ನಾನು ನೋಡಿದ ಹಾಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪೂಜ್ಯ ಕಾವಂದರ ಒಂದು ದೂರದೃಷ್ಟಿ ಹೇಳಿದ್ರೆ ಒಂದಷ್ಟು ರೈತರು ಇವತ್ತು ಭತ್ತ ಬೇಸಾಯದ ಕಡೆ ಮೊರೆ ಹೋಗಬೇಕು ಮುಂದಿನ ನಮ್ಮ ಪೀಳಿಗೆಗೆ ಅಥವಾ ನಮ್ಮ ಮಕ್ಕಳ ಪೀಳಿಗೆಗೆ ಇವತ್ತು ನಾವು ಮಾಡಬೇಕಾದಂಥ ಕೆಲಸ ಏನಂತಂದರೆ ಇವತ್ತು ಭತ್ತ ಬೇಸಾಯವನ್ನು ನಾವು ಯಾವತ್ತೂ ಕೂಡ ಅದನ್ನು ನಿಲ್ಲಿಸಬಾರದು ಎಂಬ ದೂರದೃಷ್ಟಿಯಿಂದಾಗಿ ಪೂಜ್ಯರು ಇವತ್ತು ನಮ್ಮ ಪ್ರತಿಯೊಂದು ಗ್ರಾಮ ಗ್ರಾಮಗಳಲ್ಲಿ ಕೂಡ ಯಂತ್ರದ ಮುಖಾಂತರ ನಾಟಿ ಮಾಡುವಂಥ ಯಂತ್ರೋಪಕರಣಗಳನ್ನು ನಮಗೆ ಒದಗಣೆ ಮಾಡಿಕೊಟ್ಟು ಪೂಜ್ಯರು ಇವತ್ತು ನಮಗೆ ಬೇಕಾಗುವ ಹಾಗೆ ಬೇರೆ ಬೇರೆ ರೀತಿಯ ಸವಲತ್ತುಗಳನ್ನು ಕೊಡ್ತಾ ಇದ್ದಾರೆ ಈ ನಿಟ್ಟಿನಲ್ಲಿ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಯಂತ್ರದ ಮುಖಾಂತರವಾಗಿ ನಾಟಿ ಮಾಡುವಂತಹ ಒಂದು ಕೆಲಸ ಕಾರ್ಯಗಳು ನಡೀತಾ ಇದೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ನಡೀತಾ ಇದೆ ಈ ಕಾರ್ಯಕ್ರಮದಲ್ಲಿ ಕೆರವಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಮಚಂದ್ರ ನಾಯ್ಕ ಉಪಾಧ್ಯಕ್ಷೆ ದೀಪಾ ನಾಯ್ಕ ಸದಸ್ಯರಾದ ಬಾಲಚಂದ್ರ ಕಾಮತ್ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಬಿಸಿ ಟ್ರಸ್ಟ್ ಯೋಜನೆಯ ತಾಲೂಕು ಅಧಿಕಾರಿ ಭಾಸ್ಕರ್ ರೈತರಾದ ಉಲ್ಲಾಸ್ ನಾಯ್ಕ್ ಪ್ರಭಾಕರ್ ಸಾವಂತ್ ಗೋವಿಂದ ಮೇತ್ರಿ ಗಣಪತಿ ನಾಯ್ಕ್ ಸಂತೋಷ್ ನಾಯ್ಕ ಮುರಳೀಧರ ನಾಯ್ಕ್ ರಮೇಶ್ ನಾಯ್ಕ್ ಗೋವಿಂದರಾಯ ನಾಯ್ಕ್ ತೇಲುಗೌಡ ಶಿರ್ವೆ ಶಾಂತಾರಾಮ್ ಗೌಡ ಬೇಳೂರು ಪ್ರಜ್ವಲ್ ಶೇಟ್ ದೇವಳಮಕ್ಕಿ ಮತ್ತಿತರರು ಉಪಸ್ಥಿತರಿದ್ದರು कार वाराओ.